ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Bhagyashree yagde. ಈ ವಿಡಿಯೋ ನಿಮಗೆ ತುಂಬ ಉಪಯೋಗವಾಗುತ್ತದೆ ಎಂದು ತಿಳಿದುಕೊಳ್ಳುತ್ತಿದ್ದೇನೆ. ಅದೇನೆಂದರೆ, ನೀವು ತಮ್ನಲ್ಲಲ್ಲಿ ನೋಡಿರುವ ಹಾಗೆ ಈ ವಿಡಿಯೋದಲ್ಲಿ ನಾನು ಬೆಳ್ಳಿ ಮತ್ತು silver ಪಾತ್ರೆಗಳನ್ನು ಕೇವಲ ಮನೆಯಲ್ಲಿರುವಂತಹ ಒಂದೇ ಒಂದು ವಸ್ತುವನ್ನು ಉಪಯೋಗಿಸಿಕೊಂಡು ಬೆಳ್ಳಿ ಮತ್ತು silver ಪಾತ್ರೆಗಳನ್ನು ಹೇಗೆ ಸ್ವಚ್ಛಗೊಳಿಸುವುದು ಎಂದು ತೋರಿಸಿಕೊಡುತ್ತಿದ್ದೇನೆ. ಹಾಗೆ ನಿಮಗೆ ಈ ವಿಡಿಯೋ ಉಪಯೋಗವಾಗುತ್ತದೆ ಎಂದು ನಾನು ಭಾವಿಸುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಉಪಯೋಗವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಮೊದಲಿಗೆ ನಾನು ಕೋಲ್ಗೇಟ್ ತಗೊಂಡಿದ್ದೀನಿ. ಕೋಲ್ಗೇಟ್ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತದೆ. ಹೌದು, ಕೋಲ್ಗೇಟಿಂದ ನಾವು ಬೆಳ್ಳಿ ಪಾತ್ರೆಗಳನ್ನು ಬೇಗ ಕ್ಲೀನ್ ಮಾಡಬಹುದು ಮತ್ತು ಅದು ಐದೇ ಐದು ನಿಮಿಷದ ಒಳಗಡೆನೆ ಬೆಳ್ಳಿ ಪಾತ್ರೆಗಳನ್ನು ಕ್ಲೀನ್ ಮಾಡಿಕೊಳ್ಳಬಹುದು. ಇಲ್ಲಿ ನೋಡಿ, ಮೊದಲಿಗೆ ನಾನು ಒಂದು ಪ್ಲೇಟ್ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೋಲ್ಗೇಟನ್ನು ಹಾಕ್ಕೊಂಡಿದ್ದೀನಿ. ಕೋಲ್ಗೇಟ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಬ್ರಷ್ ಸಹಾಯದಿಂದ ಆದರೂ ಪರವಾಗಿಲ್ಲ, ಇಲ್ಲ ನಮ್ಮ ಬೆರಳುಗಳಿಂದ ಆದರೂ ಪರವಾಗಿಲ್ಲ. ಆದರೆ ನಾನು ಒಂದು ಬ್ರಷ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಈ ಹಂತಕ್ಕೆ ಬರುತ್ತದೆ. ಆ ಪೇಸ್ಟನ್ನು ನಾವು ಬ್ರಷ್ ಸಹಾಯದಿಂದ ನೀಟಾಗಿ ಬೆಳ್ಳಿ ಪಾತ್ರೆಗಳಿಗೆ ಅಪ್ಲೈ ಮಾಡಬೇಕು. ಒಂದು ಸ್ವಲ್ಪ ಕೂಡ ಬಿಡದೆ ಬೆಳ್ಳಿ ಪಾತ್ರೆಗಳು ಏನು ಪೂಜಾ ಐಟಮ್ಸ್ ಇರುತ್ತಲ್ವ, ಅದಕ್ಕೆ ಆ ಬ್ರಷಿಂದ ಫುಲ್ ನೀಟಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದಾದ್ಮೇಲೆ ಒಂದು ಐದು ನಿಮಿಷ ಹಾಗೆ ಬಿಡಬೇಕು ಆ ಎಲ್ಲ ಸಾಮಗ್ರಿಗಳನ್ನು. ಮತ್ತು ನಿಮ್ಮ ಬೆಳ್ಳಿ ಪಾತ್ರೆಗಳು ಏನಾದರೂ ಜಾಸ್ತಿ ಗಲೀಜಾಗಿದ್ದರೆ ಜಾಸ್ತಿ ಹೊತ್ತು ಬಿಡಬೇಕು. ಅಂದರೆ ಒಂದು ಫೈವ್ ಮಿನಿಟ್ಸ್ ಎಕ್ಸ್ಟ್ರಾ ಬಿಟ್ಟರೆ ಸಾಕು. ಇಲ್ಲ ಅಂದರೆ ನೀವು ಐದು ನಿಮಿಷದಲ್ಲಿ ಅದನ್ನು ಕ್ಲೀನ್ ಮಾಡ್ಕೋಬಹುದು. ಈಗ ನೋಡಿ, ಐದು ನಿಮಿಷ ಆಗಿದೆ. ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ ತೊಗೊಂಡು ಅದರಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಆ ನೀರು ಹಾಕ್ಕೊಂಡು ನಿಮ್ಮ ಮುಂದೆನೇ ನಾನು ಈ ಎಲ್ಲ ಸಾಮಗ್ರಿಗಳನ್ನು ಕ್ಲೀನ್ ಮಾಡಿ ತೋರಿಸ್ತೀನಿ. ಹೇಗೆ ಸ್ವಚ್ಛವಾಗಿದೆ ಅಂದ್ಬಿಟ್ಟು ನೀವೇ ನೋಡಿ. ಈಗ ನೋಡಿ, ಒಂದಾದ್ಮೇಲೆ ಒಂದು ನಾನು ನಿಮ್ಮ ಎದುರುಗಡೆನೆ ಬೌಲಲ್ಲಿ ನೀರು ತಗೊಂಡಿದ್ದೀನಲ್ಲ, ಆ ನೀರಿನ ಸಹಾಯದಿಂದ ಎಲ್ಲ ಬೆಳ್ಳಿ ಪಾತ್ರೆಗಳನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ನೀವೇ ನೋಡ್ಬೋದು, ನಾನೆಲ್ಲ ಪಾತ್ರೆಗಳನ್ನು ಈಗ ನೀರಿನ ಸಹಾಯದಿಂದ ಸ್ವಚ್ಛಗೊಳಿಸಿದ್ದೀನಿ. ಎಲ್ಲ ಪಾತ್ರೆಗಳು ಹೇಗೆ ಕ್ಲೀನ್ ಆಗಿದ್ದಾವೆ ಅಂದ್ಬಿಟ್ಟು ಈಗ ನಿಮ್ಮ ಎದುರುಗಡೆನೇ ಇದೆ. ಈ ಥರ ನಾವು ಮನೆಯಲ್ಲಿಯೇ ಸುಲಭವಾಗಿ ಬೆಳ್ಳಿ ಮತ್ತು silver ಪಾತ್ರೆಗಳನ್ನು ಅಥವಾ ಪೂಜಾ ಸಾಮಾನುಗಳನ್ನು ಮನೆಯಲ್ಲಿರುವ ವಸ್ತುಗಳನ್ನು ಉಪಯೋಗ ಮಾಡಿಕೊಂಡು ಹೇಗೆ ಸ್ವಚ್ಛಗೊಳಿಸುವುದು ಎಂದು ನಾನು ನಿಮಗೆ ತೋರಿಸಿಕೊಟ್ಟಿದ್ದೇನೆ ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಉಪಯೋಗವಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋನು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಧನ್ಯವಾದಗಳು.